ಹೇಳಲಿಕ್ಕೆ ನಾವೇನಾದ್ರೂ ಕುಡ್ದು ಬಂದ್ರೆ ಅಲ್ಲ ಜನ ಇಪ್ಪತ್ತೈದು ಸಾವಿರ ಪೆನಾಲ್ಟಿ, ಹೆಲ್ಮೆಟ್ ಇಲ್ಲ ಅಂದ್ರೆ ಸಾವಿರ, ಒಂದೊಂದಕ್ಕೂ ಪೆನಾಲ್ಟಿ ಫಿಕ್ಸ್ ಮಾಡೋರೆ. ಅದೇ ಇವ್ರು ಲಕ್ಷಾಂತರ ರೂಪಾಯಿ ಏನೋ ಪೆನಾಲ್ಟಿ ಕಲೆಕ್ಟ್ ಮಾಡಿದ್ರೆ ಕೋಟ್ಯಾಂತರ ರೂಪಾಯಿ ಗ್ರಾಂಟ್ಸ್ ಬರುತ್ತೆ ಟ್ರಾಫಿಕ್ ಪೊಲೀಸ್ಗೆ. ಇಲ್ಲಿ ನೋಡಿ ಗತಿ ಹೆಂಗಿದೆ ನೋಡಿ, ಈ ಈ ಅಮ್ಮಣ್ಣ ಮುಂದೆ ಬೋಂಡ ಇದ್ದಂಗೆ ಇದೆ ನೋಡಿ. ಹಾ, ಎಲ್ಲ ತಿಂದಾಕ್ತಾರೆ. ಹಾ, ಆಮೇಲೆ ಬರೀ ಒಂದು ಕತೆ ಅಲ್ಲ ಇದು, ಇಲ್ಲಿರೋ ಎಂಟೈರ್ ಬ್ಯಾರಿಕೇಡ್ಸು ನಾಗವಾರ ಹತ್ರ ನೋಡಿ, ನೋಡಿ ಒಂದೆರಡಲ್ಲ, ಇದಂತೂ ರಿಫ್ಲೆಕ್ಟ್ರು ಇಲ್ಲ ಎಂಥದ್ದು ಇಲ್ಲ, ಪೀಸ್ ಪೀಸ್ ಆಗ್ಬಿಡುತ್ತೆ ನೋಡಿ. ಸಾವಿರಾರು ರೂಪಾಯಿ ದುಡ್ಡು ಬರುತ್ತೆ, ಅದೇನ್ ಮಾಡ್ತಾರೋ ಎಲ್ಲ ಗುಳುಂ ವ್ಯಾಪಾರ ನೋಡಿ, ಎಲ್ಲ ಮಣ್ಣು ಕಲರ್ ಆಗ್ಬಿಟ್ಟಿದೆ ನೋಡಿ. ಇದು ಇದು ಬ್ಯಾರಿಕೇಡು ಇಲ್ಲಿ ನೋಡ್ರಿ ಹೆಂಗೈತೆ ಕಂಡೀಷನ್ ನೋಡಿ. ಇದು ಅಮ್ಮಣ್ಣಮ್ಮನ ಬಣ್ಣನೇ ನೋಡಿ. ಏನೇ ಸ್ನೇಹಿತರೆ, ನಮ್ಮ ವಿಚಾರ ಇಷ್ಟನೇ. ಲಕ್ಷಾಂತರ ರೂಪಾಯಿ ಟ್ಯಾಕ್ಸ್ ಕಟ್ತೀವಿ ನಾವೆಲ್ಲ, ಓಟ್ ಕೊಡ್ತೀವಿ ಸರ್ಕಾರ ನಡೆಸೋಕೆ. ಆದ್ರೆ ಈ ಭ್ರಷ್ಟರು ಪ್ರತಿಯೊಂದು ತಿಂತಾರೆ ನೋಡಿ. I T company ಪಕ್ಕದಲ್ಲಿ ಮೆಟ್ರೋ ಟ್ರೈನ್ ನಡೀತಾ ಇದೆ. ಈ ತರ ಕಿತ್ತೋಗಿರೋ ಬ್ಯಾರಿಕೇಡ್ಗಳು ನೋಡಿ. ಜಾಯಿಂಟ್ ಕಮಿಷನರ್ ಅನುಚೇತ್ ಅವರೇ ನೋಡಿ, ಎಲ್ಲ ಒಡೆದೋಗಿರೋ ಬ್ಯಾರಿಕೇಡ್ಗಳು. ಬರೀ ಒಂದ್ ಜಾಗ ತೋರಿಸ್ತಾ ಇದ್ದೀನಿ, ಅದು I T ಕಂಪನಿಗಳಿರೋ ನಾಗವಾರ ಹತ್ರ ಈ ಕಂಡೀಷನ್ ಅಂತಂದ್ರೆ ಎಲ್ಲ ಬೊಂಡ, ಅಮ್ಮಣ್ಣಮ್ಮನ್ ಬೊಂಡನೇ ಇದು ನೋಡಿ. ಹ್ಮ್ ನೋಡಿ. ಆಮೇಲೆ ರಿಫ್ಲೆಕ್ಟರ್ ವರ್ಕ್ ಕೂಡ ಆಗಲ್ಲ, ಆ ಆ ಕಡೆಯಿಂದ ಬಂದ್ರೆ ಕಾಣಿಸೋದಿಲ್ಲ ಇದು. ಹಾ ನೋಡಿ ಅನುಚೇತ್, ಜಾಯಿಂಟ್ ಕಮಿಷನರ್ ಅನುಚೇತ್ ನೋಡ್ರಿ. ಹ್ಮ್ ನೋಡಿ ಕೈಯೇ ಹೋಗುತ್ತೆ. ಇದು ಯಾವ ರಿಫ್ಲೆಕ್ಟರ್ ವರ್ಕ್ ಆಗಲ್ಲ, ಈ ರಿಫ್ಲೆಕ್ಟರ್ ವರ್ಕ್ ಆಗ್ತಾ ಇಲ್ಲ. ಒಬ್ಬ I P S ಆಫೀಸರ್ಗೆ ಎರಡೂವರೆ ಲಕ್ಷ ಸಂಬಳ, ಎರಡೂವರೆ ಲಕ್ಷ ಸಂಬಳ, ಎರಡೆರಡು ಕಾರು, ಹದಿನೈದು ಜನ ಯೂನಿಫಾರ್ಮ್ ಆಳುಗಳು, ಬಟ್ಟೆ ಒಗೆಯಕ್ಕೆ, ಇವ್ರು ಬಾತ್ರೂಮ್ ತೊಳೆಯಕ್ಕೆ, ಎಲ್ಲದಕ್ಕೂ ಆಳುಗಳು ಎಲ್ಲ ಕೊಟ್ಟು ಕೆಲಸನೇ ಮಾಡಲ್ಲ. ಏನ್ ಪ್ರಯೋಜನ ಬಂತು? ಎಲ್ಲ ಬರೀ ಸ್ಕ್ಯಾಮು. ಹ್ಮ್ ಒಟ್ನಲ್ಲಿ ನೋಡಿ I T company.